ನೋಡಿ, ನಮ್ಮ ಮೇಡಮ್ ಅವರು ಏನು ಕುಟಾತೀರಿ? ಫ್ರೆಂಡ್ಸ್, ಫಸ್ಟ್ ಟೈಮ್ ಕುಟಾಕ್ ಹಚ್ಚಿದೆ. ಚೆಕ್ ಮಾಡ್ಕೊಳ್ಳಿ. ಬೇಗ ಬೇಗ ಕುಟ್ಟಿ. ಬಿಸಿಯಾಗಿ ಸೂಪರ್ ಇರುತ್ತೆ. ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿರೋ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ ನೋಡಿ, ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ ಇವತ್ತು. ಯಾಕೆ ಬೆಳಗ್ಗೆಯಿಂದ ಆಗಲಿಲ್ಲ, ಏನೇನೋ ಮಾಡ್ತಾಯಿದ್ದೆ, ಆಗಲಿಲ್ಲ. ಈಗ ಬಿಸಿ ಬಿಸಿ ಬಜ್ಜಿ ಮಾಡ್ತೀನಿ ಬನ್ನಿ. ಹೀರೆಕಾಯಿದು, Hirekayi bajji, Hirekayi ಚಟ್ನಿ, Hirekayi ಪಲ್ಯ, ಚಪಾತಿ ಅಥವಾ ಎಲ್ಗಡುಬ ಯಾವುದಾದ್ರೂ ಮಾಡ್ತೀನಿ. ಸಾಯಂಕಾಲ ಆಗ್ತಾ ಬಂದಿದೆ. ಚಹಾ ಒಟ್ಟಿಗೆ Hirekayi bajji ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕಾಗಿ ಬನ್ನಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನಿಮಗೆ. ಹಾಯ್, ನೋಡಿ ಫ್ರೆಂಡ್ಸ್, ಬಜ್ಜಿ ಮಾಡತ್ತೀನಿ ಸಾಯಂಕಾಲ. ಯಾವುದ್ರಪ್ಪ ಅಂದರೆ Hirekayi bajji ಮಾಡತ್ತಿದ್ದೀವಿ. ಇಲ್ಲಿ ಹೀರೆಕಾಯಿ ಇದೆ ನೋಡಿ, ಕಟ್ ಮಾಡಿ ಇಟ್ಟಿದ್ದೀವಿ ಹೀರೆಕಾಯಿನ. ಬಜ್ಜಿ ಸಾಯಂಕಾಲ ಬೇಕಂತಂದರು. ಹಾಗೆ ನಮಗೆ ರೆಸಿಪಿ ಕೂಡ ಇರಲಿಲ್ಲ, ಅದಕ್ಕಾಗಿ ಮಾಡತ್ತೀನಿ ನೋಡಿ. ಮಸ್ತಾಗಿ ಬರ್ತಾವೆ ಮಾತ್ರ. ನೋಡಿ ಯಾವ ಥರ ಉಬ್ಬಿದಾವಲ್ಲ, ಸೂಪರಾಗಿದಾವೆ Hirekayi bajji. ತುಂಬ ಈಸಿ. ಹೀರೆಕಾಯಿ ಎಳಿವಿರಬೇಕು, ಬೀಜ ಆಗಿರಬಾರ್ದು. ತುಂಬ ಚೆನ್ನಾಗಿರ್ತವೆ ಇವು. ಯಾಕೆ ಚಟ್ಪಟ್ ಅಂತ ಇದ್ದಾವ ಅಂತ ಕೇಳ್ತಿರ್ಬೋದು ನೀವು. ಹೀರೆಕಾಯಿ ಎಲ್ಲಾದ್ರೂ ಹಿಟ್ಟಿಂದ ಹೊರಗೆ ಬಂದಿರ್ತದಲ್ಲ, ಅದು ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಸೌಂಡ್ ಬರ್ತಾ ಇದೆ. ಈಗ ತೆಗೆದು ಬಿಡ್ತೇನೆ, ಹದವಾಗಿದೆ ನೋಡಿ. ಬಜ್ಜಿ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ಇದ್ರಾಗಿನೂ ನಾನು ರೆಸಿಪಿ ಶೇರ್ ಮಾಡಿದೆ, ಇದನ್ನು ಮಾಡಿದೆ. ಯಜಮಾನ್ರು ನಮ್ಮ ಅಮ್ಮರಿಗೆ ಸ್ವಲ್ಪ ತೊಗೊಂಡು ಹೋದರು. ಈಗ ಬಿಸಿ ಬಿಸಿನೇ ಕೊಟ್ಟೆ ಅವ್ರಿಗೂ ಕೂಡ. ತಿನ್ನಲಿ ಫ್ರೆಂಡ್ಸ. ಈಗ ಸ್ವಲ್ಪ ಚಹಾ ಮಾಡ್ಕೊಂಡು ನಾವು ಇದನ್ನು ತಿಂತೇವೆ. ನೋಡಿ, Hirekayi ಪಲ್ಯ ಅಂತೂ ರೆಡಿ ಆಯಿತು ಫ್ರೆಂಡ್ಸ. Hirekayi ಪಲ್ಯ ರೆಡಿ ಮಾಡಿದ್ನಿ. ಇಲ್ಲಿ ಇನ್ನೊಂದು ಸ್ವಲ್ಪ ಕುದಿಲಿ ಅದು ಒಂದು 2 ನಿಮಿಷ. Hirekayi ಪಲ್ಯ ರೆಡಿಯಾಗಿದೆ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದಾಳೆ ಶ್ರೇಯಮ್ಮ. ನೋಡಿ, ಹೀರೆಕಾಯಿ ಸಿಪ್ಪೆ ತೆಗ್ದಿದ್ದು ನಾನು ಬಜ್ಜಿ ಮಾಡಲಿಕ್ಕೆ, ಇಲ್ಲಿ ಪಲ್ಯ ಮಾಡಲಿಕ್ಕೆ ಅಂಥೇಳಿ. ಅದಕ್ಕಾಗಿ ನಾನು ಅದು ಸಿಪ್ಪೆ ಬಿಸಾಕೋದಿಲ್ಲ, ಚಟ್ನಿ ಮಾಡಬೇಕು. ಚಪಾತಿ ಎರೆ ಎಲ್ಗಡೆ ಬಾರೆ ಮಾಡ್ತೀನಿ. ಹಿಟ್ಟು ಕೂಡ ಕಲಿಸಿಟ್ಟಿದ್ದೇನೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಹಿಟ್ಟು ಕೂಡ ರೆಡಿ ಇದೆ. ಅದಕ್ಕಾಗಿ ಗಟ್ಟಿಯಾಗಿ ಹಿಟ್ಟು ಕಲಸಿದ್ದೇನೆ. ಚಪಾತಿಗೆರೆ ಆಗಲಿ ಎಲ್ಗಡೆ ಬರ್ಕ ಯಜಮಾನ್ರು ಬಂದಮೇಲೆ ಕೇಳಿ ಇದನ್ನು ಮಾಡಿದ್ರಾಯ್ತು. ಇದಕ್ಕೀಗ ಬೆಳ್ಳುಳ್ಳಿ ಸುಲ್ಕೋತೇನೆ, ಚಟ್ನಿ ಕುಟ್ತೇನೆ. ಇಲ್ಲಿ ಪಲ್ಯ ರೆಡಿ ಆಗಿದೆ. ಹಾಗೆ ಈಗ ಹೆಂಗೋ Hirekayi bajjiನೂ ಮಾಡಿದ್ದೀವಿ, ಒಂದು ರೆಸಿಪಿನೂ ಆತು ಮಧ್ಯಾಹ್ನ ಮೇಲೆ. ಹಾಗೆ ರಾತ್ರಿ ಇದು ಆಗುತ್ತೆ ಫ್ರೆಂಡ್ಸ. ಈಗ ಇದಷ್ಟು ಮಾಡ್ಕೋತೇನೆ. ಮತ್ತು ನಿಮಗೆ ನೋಡಿ, ನಮ್ಮ ಮೇಡಮ್ ಅವರು ಏನು ಕುಟಾತೀರಿ ಫ್ರೆಂಡ್ಸ್? ಫಸ್ಟ್ ಟೈಮ್ ಇವಳು ಕುಟಾಕ್ ಹಚ್ಚಿದೆ. ಮೆಣಸಿನ್ಕಾಯಿ ಯಾವ ಥರ ಕುಟ್ತಾಯಿದ್ದಾಳೆ ನೋಡಿ. ಒಂದು ಮೆಣಸಿನ್ಕಾಯಿ ಕುಟ್ಬೇಕಾದ್ರೆ ಹೀರೆಕಾಯಿ ಸಿಪ್ಪೆ ಹುರಿದಿಟ್ಟಿದ್ನಲ್ಲ, ಅದರ ಚಟ್ನಿ ಮಾಡಲಿಕ್ಕೆ ಅದು ಹೇಗೆ ಕುಟ್ತಾ ಇದ್ದಾಳೆ ನೋಡಿ. ಅಷ್ಟು ಹೆದರ್ಕೊಂಡು ಶ್ರೇ ಮುಖ ನೋಡೋಣ ಯಾವ ಥರ ಆಗೈತಿ.
ಯಾವ ಥರ ಇಲ್ಲ.
ಯಾವ ಥರನೂ ಇಲ್ಲ. ಕೋಪ ಬಂದಿದೆ ಫ್ರೆಂಡ್ಸ್ ಅದೊಂದು ಒಂದು ಮೆಣಸಿನ್ಕಾಯಿ ಕುಟ್ಲಿಕ್ಕೆ ಅವಳಿಗೆ. ಅಯ್ಯೋ, ನಾ ದಿನ ಎಷ್ಟು ಕುಟ್ಕೋತೇವೆ. ಅಲ್ಲಿ ಉಪ್ಪಿಟ್ಟಿದ್ದೇನೆ, ಅಲ್ಲಿ ಮೆಣಸಿನ್ಕಾಯಿ ಇದೆ, ಇಲ್ಲಿ ಬೆಳ್ಳುಳ್ಳಿ ಇದೆ. ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುಟ್ಟಿದರೆ ಹೀರೆಕಾಯಿ ಚಟ್ನಿ ಸೂಪರ್ ಆಗುತ್ತೆ ಫ್ರೆಂಡ್ಸ್. 4 ಪದಾರ್ಥದಿಂದನೇ ಹೀರೆಕಾಯಿ ಪಲ್ಯ, ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಬಜ್ಜಿ, ಎಲ್ಗಡೆ ಬರೀ ಚಪಾತಿ ಮಾಡ್ತೇವೆ. ಇವು ಕುಟ್ಲಿ ರೆಡಿ ಮಾಡ್ತೇನೆ ಫ್ರೆಂಡ್ಸ್. ಇದ್ರ ರೆಸಿಪಿ ಬೇಕಾದ್ರೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ಎರಡೂ ಚಾನಲಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ಬೇಗ ಬೇಗ ಕುಟ್ಟಿ. ಈಗ ಅದನ್ನ ಕೆಳಗೆ ಸರ್ಸ. ಕೆಳಗೆ ಸರ್ಸ್. ಕಲ್ ಕಲ್ ಕಲ್. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ, ಆ ಥರ ಬಟ್ಟೆ ಹೊಚ್ಚಲ್ಲಿ ಇಟ್ಬಿಡ್ತೀವಿ ನಾವು. ಈಗ ಚಟ್ನಿ ರೆಡಿಯಾಗಿದೆ, ಹೀರೆಕಾಯಿ ಸಿಪ್ಪೆ ಚಟ್ನಿ. ಕೊಡಿಲಿ ನೋಡಿ, ನಮ್ಮ ಶ್ರೇಯಮ್ಮ ಕೊಟ್ಟಿದ್ಲು. ಹೀರೆಕಾಯಿ ಚಟ್ನಿ ಅಂತೂ ರೆಡಿ ಆಯಿತು, ಪಲ್ಯನೂ ರೆಡಿಯಾಗಿದೆ. ಇನ್ನು ಇದು ಒಂದು ಮಾಡಬೇಕಷ್ಟೆ. ಚಪಾತಿರೇ ಎಲ್ಗಡೆ ಬೇರೆ ಮಾಡಿಬಿಡ್ತೀನಿ ನೋಡಿ. ಈಗ ಸಾಯಂಕಾಲ ಆಗಿದೆ. ನಮ್ಮ ಮೇಡಮ್ ಅವರು ಹಾಯ್, ಏನು ಮಾಡ್ತಾಯಿದ್ದೀರಿ?
ಏನಿಲ್ಲ.
ಚಹಾ ಮಾಡಿದ್ರಾ?
ಮಾಡ್ತಿದ್ದೀನಿ.
ಓಹೋ, ಚಹಾ ಕಿಟ್ಟಿದ್ದಾರೆ ನೋಡಿ. ಚಹಾ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಇದ್ರೊಳಗಡೆ ಎಣ್ಣೆ, ಇದ್ರೊಳಗಡೆ ನೀರು ಚೆಲ್ಲಬಾರ್ದು ಶ್ರೇಯ. ನೋಡಿ, ಎಣ್ಣೆದು ಇಲ್ಲಿ ಇಟ್ಟಿದ್ದಾಳೆ ಫ್ರೆಂಡ್ಸ. ಹೊರಗಡೆ ಮಳೆ ಇದೆ, ಏನು ಮಾಡೋದು, ಎಲ್ಲಿ ಹೋಗೋದಕ್ಕೂ ಬರಲ್ಲ, ಬಿಡಲ್ಲ. ಅದಕ್ಕಾಗಿ ಇಲ್ಲಿ ನೋಡಿ, ಇಲ್ಲಿ ಶ್ರೇಯಮ್ಮ, ಇದು ಯಾಕೆ ತುಕ್ಕಿಡತೈತೇನ ಇಷ್ಟ ತೊಳೆಯುದನ? ಚಪಾತಿ ಮಾಡಕ್ಕೆ ಬೇಕಲ್ಲ, ಹೇಗೆ ತುಕ್ಕಿಡ್ತೈತೆ ನೋಡಿ, ತಿಕ್ಕದನ. ಇಲ್ಲಿ ಪಲ್ಯ ಅಂತೂ ರೆಡಿ ಇದೆ. ಚಹಾ ಕುಡಿತಾ ಇದ್ದೀವಿ. ರೆಡಿ ಕುಟ್ಟಿಟ್ಟಿದ್ದಾರೆ ನಮ್ಮ ಮೇಡಮ್ ಅವ್ರು. ಹೋಗೋದಿಲ್ಲ, ತಿಕ್ಕಬೇಕದು. ಪಲ್ಯ ರೆಡಿ ಇದೆ, ಎಲ್ಲ ರೆಡಿ ಇದೆ ಫ್ರೆಂಡ್ಸ. ಯಪ್ಪ, ಹೊರಗಡೆ ಅಂತೂ ಏನು ಹೊರಗಡೆ ಬರೋದಕ್ಕೆ ಭಯ ನಮಗೆ. ಯಾಕಂದರೆ ಎಲ್ಲಿ ಕೂತಿರ್ತಾವೆ ಗೊತ್ತೇ ಆಗಲ್ಲ. ಇನ್ನು ಕ್ಯಾರೆ ಮರಿ ಮಾಡಿದೆ ಫ್ರೆಂಡ್ಸ್. ಇದ್ರದಂದರೆ ಚಿಕ್ಕ ಚಿಕ್ಕ ಮರಿಗಳು ಮಾಡಿದೆ. ಮೊಟ್ಟೆ ಎಲ್ಲಿಟ್ಟಿತ್ತೋ ಗೊತ್ತಿಲ್ಲ, ಮರಿ ಮಾಡಿಬಿಟ್ಟಿದೆ. ಅದೇ ಈಗ ಪ್ರಾಬ್ಲಮ್ ನೋಡಿ. ಮರಿಗಳು ಚಪ್ಪಲ್ ಒಳಗಡೆ ಎಲ್ಲ ಸೇರ್ಕೊಂಡ್ಬಿಡತ್ತವು.
ಅದಕ್ಕಾಗಿ ನೋಡಿ ಚಪ್ಪಲ್ ಹಾಕಬೇಕಾಗಿದ್ದೇನೆ. ನಮ್ಮ ಮನೇಲಿ ಶೂ ಯಾರು ಹಾಕಲ್ಲ, ನಮ್ಮ ಶ್ರೇಯಮ್ಮನೆ ತಂದಿದ್ದಾಳೆ ಮೊನ್ನೆ. ಆದರೂ ತುಂಬ ದಿನ ಆದಮೇಲೆ ಹೊರಗೆ ಬರ್ತಾ ಇದ್ದೀನಿ. ಏನು ಗೊತ್ತಾ, ನೋಡಿ ಯಾವ ಥರ ನಮ್ಮ ಹೂವಿನ ಗಿಡಗಳದೆಲ್ಲ ಪಾಪ ಮಳೆಗೆ ಏನು ಹುಲ್ಲು ನೋಡಿ ಯಾವ ಥರ ಬಂದುಬಿಟ್ಟಿದೆ, ಸಿಕ್ಕಾಪಟ್ಟೆ ಹುಲ್ಲು. ಹೂವು ಹರಿದು ದೇವ್ರಿಗೆ ಏರ್ಸಿದ್ರೆ ಏನಾಗುತ್ತೆ ಫ್ರೆಂಡ್ಸ, ದೇವ್ರ ಮೇಲೆ ಬೆಳಗ್ಗೆ ಏಳುವಷ್ಟರಲ್ಲಿ ಹೂವು ಎಲ್ಲ ಹಾಳಾಗಿ ಬಸಿತಾ ಇರ್ತವೆ. ಏನು ಮಾಡೋದು, ನಾನು ಅಲ್ಲಿಗೆ ಹೋಗಬೇಕು. ಜಾಜಿ ಹೂವು ತುಂಬಾ ಆಗ್ತಾಯಿದ್ದಾವೆ, ಮೊಗ್ಗಿ ಕೊಯ್ಕೋಬೇಕು. ಆದರೆ ಇದರಲ್ಲಿ ಎಲ್ಲಿ ಇರುತ್ತೋ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಆಗ್ತಾಯಿದ್ದಾವೆ ಹೂವು, ಜಾಜಿ ಹೂವು ಆಗ್ತಾಯಿದ್ದಾವೆ. ನಮ್ಮ ಯಜಮಾನ್ರು ಹೇಳಿದರು ಹೂ ತುಂಬ ಆತೈತಿ ಕೊಯ್ಕೊ ಅಂಥೇಳಿ. ಏನೂ ಕೊಯ್ದೇ ಇಲ್ಲ ನಾನು, ಒಂದು ದಿನವೂ ಬಂದಿಲ್ಲ ನೋಡಿ. ಹೂ ನೋಡಿ ಮೊಗ್ಗಿ ಎಷ್ಟೊಂದು ಆಗಿದ್ದಾವೆ, ಮೊಗ್ಗಿ ಸಖತ್ ಬಿಟ್ಟಿದೆ ಜಾಜಿ ಮಾತ್ರ, ಖುಷಿ ಆಗುತ್ತೆ. ವಾವ್, ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ. ಫುಲ್ ಮೊಗ್ಗಿ ನೋಡಿ ಕಾಣ್ತಾವಲ್ಲ. ಈ ಹುಲ್ಲಲ್ಲಿ ಹೋಗಿ ಏನೋ ಹಡ್ಡಿದೆ ನೋಡಿ ಇಲ್ಲಿ ಗಿಡದ ಕೈಯಪ್ಪ ದೇವರೇ, ಗೊತ್ತೇ ಆಗಲ್ಲ, ಭಯ ಆಗುತ್ತೆ. ತುಂಬಾ ಚೆನ್ನಾಗಿ ಪರಿಮಳ ಬರ್ತವೆ ಜಾಜಿ ಹೂ ಫ್ರೆಂಡ್ಸ. ತುಂಬ ಚೆನ್ನಾಗಿ ಇದನ್ನು ಕಟ್ಟಬೇಕು. ನನಗೆ ಇಲ್ಲಿ ಉಡುಪಿಯಲ್ಲಿ ಕಟ್ತಾರಲ್ಲ ಆ ಥರ ಕಟ್ಟಲಿಕ್ಕೆ <laughs> ಬರೋದಿಲ್ಲ ನೋಡಿ. ಹರ್ಕೊಂಡು ಹೋಗ್ಬೇಕಂಥೇಳಿ ನಾ ಈ ಕಡೆ ಬಂದೇ ಇಲ್ಲ ಫ್ರೆಂಡ್ಸ್. ಏಕೆಂದರೆ ಮಳೆ ಒಂದು ಜಾಸ್ತಿ, ಮತ್ತು ಈ ಹುಲ್ಲಲ್ಲಿ ಬಂದರೆ ಎಲ್ಲಿ ಆದರೂ ಕೂತಿರುತ್ತೇನೋ ಅಂಥೇಳಿ ಭಯ ಆಗುತ್ತೆ, ಅದಕ್ಕಾಗಿ ಬಂದೇ ಇಲ್ಲ ನೋಡಿ. ಇಷ್ಟು ಹೂ ಸಿಕ್ತು ಜಾಜಿ, ಚೆನ್ನಾಗಿದೆ ಮಾತ್ರ ಹೂವು ಸಖತ್ತಾಗತೈತಿ ನೋಡಿ. ಗುಲಾಬಿ ಫ್ರೆಂಡ್ಸ್ ನೋಡಲಿಕ್ಕೆ ಆಗೋದಿಲ್ಲ ಹೂವಿನ ತೋಟ ನಂದೀಗ. ಮೊಗ್ಗಿ ಎಲ್ಲ ಕಟ್ ಮಾಡಬೇಕು, ಆದರೆ ನನಗೆ ಭಯ. ಹುಲ್ಲು ತೆಗೆದ ಮೇಲೇ ಬರ್ತೀನಿ. ಇದರಲ್ಲಿ ಯಾವಾಗ ಮಳೆ ಬಿಡುತ್ತೋ, ಯಾವಾಗ ತೆಗಿಬೇಕು ನೋಡಿ. ಕೇಪಾಳೆದು ಎಷ್ಟು ಚೆನ್ನಾಗಿ ಆಗಿದ್ದಾವೆ ನೋಡಿ. ಕೇಪಾಳೆ ಗಿಡಗಳು ಯಾವ ಥರ ಆಗಿದ್ದಾವೆ ಮಳೆಗೆ ಅಲ್ವಾ. ಏನು ಮಾಡೋದು ನೋಡಿ, ಈ ಥರ ಇದೆ ಯಪ್ಪರೇ. ಇಷ್ಟು ಜಾಜಿ ಬೆಳಗ್ಗೆ ದೇವರಿಗೆ ಏರಿಸ್ಲಿಕ್ಕೆ ಆಗ್ತವೆ, ಚೆನ್ನಾಗಿದ್ದಾವೆ. ಸೊಳ್ಳೆ ಕಡಿತಾ ಇದ್ದಾವೆ. ಕಬ್ಬು ನೋಡಿ ಮಳೆಗೆ ಯಾವ ಥರ ಆಗಿದೆ ನೋಡಿ. ಇನ್ನೇನು ಮಾಡೋದು ಅಲ್ವಾ. ಬೆಳಗ್ಗೆ ಮೆಣಸಾಗಿದ್ದು ಕೊಯ್ಕೊಂಡು ಹೋದೆ. ಇಲ್ಲಿ ನಾಲ್ಕೈದು ಮೆಣಸಾಗಿದ್ದು ನೋಡಿ ಎಷ್ಟು ಚೆನ್ನಾಗಿ ಕೊಯ್ಕೊಂಡು ಹೋದೆ ಫ್ರೆಂಡ್ಸ.
ವೀಳ್ಯದೆಲೆ ಕೂಡ ಆಗಿದ್ದು ಮೊನ್ನೆ ಗೌರಿ ಪೂಜೆಗೆಲ್ಲ ಇಲ್ಲಿದೆ ತೊಗೊಂಡು ಹೋಗಿದ್ದೀನಿ. ನಮ್ಮ ಅಮ್ಮಾರ ಮನೆ ತರಲೇ ಇಲ್ಲ. ಇದು ನೋಡಿ, ಸೀತಾಫಲ ಗಿಡ ಯಾವ ಥರ ಇದೆ, ಕಿಟಕಿಯಲ್ಲೆಲ್ಲ ಬರ್ತಾಯಿದೆ, ಭಯ ಆಗ್ತಾಯಿದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಇಲ್ಲೇ ತೆಗಿನೋ ಅಂದರೆ ತೆಗಿಲಿಕ್ಕೆ ಬಿಡಲಿಲ್ಲ, ಬೈದರು. ಏನಿಲ್ಲ ಫ್ರೆಂಡ್ಸ್, ಈಗ ಹೋಗ್ತೀನಿ ಒಳಗಡೆ. ಏನು ಮಾಡತ್ತಾಳೆ ನಮ್ಮ ಅಕ್ಕ ನೋಡೋಣ ಫ್ರೆಂಡ್ಸ್. ಬಾಗಿಲು ಹಾಕೋತೀನಿ ಮೊದಲಿಗೆ, ಬಾಗಿಲಂತೂ ಬಿಡಲ್ಲ, ಭಯ ಆಗುತ್ತೆ. ರೆಡಿ ಆಯ್ತಾ ಶ್ರೇಯಾ ಮಚ್ಚ? ಡಬಕ್ಕಂತ ಈಗ ಮಳೆಗೆಲ್ಲ ಬಾಗಿಲುಗಳು. ಚಾ ಚಾ ರೆಡಿ ಆಯ್ತಾ? ಚಾ ಬಜ್ಜಿ ಮಸ್ತ್ ಆಗುತ್ತಲ್ಲ ಈಗ. ಶ್ರೇಯ ಬಟ್ಟೆ ತೆಗಿ. ಚಾ ಬಜ್ಜಿ, Hirekayi bajji ಸ್ವಲ್ಪ ಸ್ವಲ್ಪ ತಿಂದಿದ್ದೀವಿ ಫ್ರೆಂಡ್ಸ್ ಆವಾಗಲೇ ಒಂದೆರಡು ಎರಡು ಅಷ್ಟೇ. ಈಗ ಬಜ್ಜಿ ಮತ್ತು ಚಾ ಮಸ್ತಾಗುತ್ತೆ ನೋಡಿ. ಬಿಸಿ ಬಿಸಿ ಚಾ ಒಟ್ಟಿಗೆ ಬಜ್ಜಿ. ಅಲ್ಲೇ ತೊಗೊಂಡು ಹೋಗೋಣ ಬಾ. ನೋಡಿ, ಇಲ್ಲೇ ಕೂತು ತಿಂತೀವಿ ಫ್ರೆಂಡ್ಸ್. Hirekayi bajji ಚಾ ತೊಗೋತೀವಿ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ನೋಡಿ, ಇಲ್ಲಿ ನಾನು Hirekayi bajji ಮಾಡ್ಬೇಕಂತ ಹೇಳಿ ಹೀರೆಕಾಯಿನ ತೊಗೊಂಡಿದ್ದೇನೆ. ಈ ಹೀರೆಕಾಯಿ ನಾವು ಈಗ ಮೇಲ್ಗಡೆಯಿಂದ ಮೊದಲಿಗೆ ಸಿಪ್ಪೆ ತೆಗಿಬೇಕಾಗತ್ತೆ. ನೋಡಿ, ಈ ಥರ ತೆಳುವಾಗಿರುವಂಥ ಸಿಪ್ಪೆ ಬರುತ್ತೆ ನೋಡಿ. ಇದನ್ನು ಈ ಥರ ಎಲ್ಲ ಸಿಪ್ಪೆ ತೆಗೆದು ನಾನು ಎತ್ತಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಹೀರೆಕಾಯಿ ಈ ರೀತಿ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ ಫ್ರೆಂಡ್ಸ. ನಾವೀಗ ಇದನ್ನ ಇಷ್ಟು ತೆಳುವಾಗಿ ಕಟ್ ಮಾಡಬೇಕು. ನಿಮಗೆ ಕಾಣ್ತಿರ್ಬೋದು ನೋಡಿ, ಈ ಸೈಜಲ್ಲಿ ಕಟ್ ಮಾಡಿದರೆ ಸಾಕು ನಮಗೆ. ಹೀಗೆ ಈ ಥರ ಎಲ್ಲ ಕಟ್ ಮಾಡಿ ಎತ್ತಿ ಇಟ್ಕೋತೀನಿ ನಾನೀಗ. ನೋಡಿ, ನಾನೀಗ ಈ ಥರ ಎಲ್ಲ ಕಟ್ ಮಾಡಿದ್ದೇನೆ. ಈಗ ಹಿಟ್ಟನ್ನು ರೆಡಿ ಮಾಡ್ಕೊತೇನೆ. ನೋಡಿ, ಇಲ್ಲಿ ಚಿಕ್ಕ ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಮಗೆ ಎಷ್ಟು ಬೇಕಾಗತ್ತೋ ಅಷ್ಟನ್ನು ಕಡಲೆ ಹಿಟ್ಟನ್ನು ನಾನಿಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಕಡಲೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಇದನ್ನೊಂದ್ಸತಿ ನಾನು ಹಾಗೆ ಮಿಕ್ಸ್ ಮಾಡ್ಕೋತೇನೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಕಲಸ್ತಾ ಹೋಗಬೇಕಾಗುತ್ತೆ. ನೋಡಿ, ಈ ಥರ ಬಜ್ಜಿ ಹಿಟ್ಟು ಯಾವ ಹದದಲ್ಲಿ ನಾವು ಕಲಸ್ಕೋತೀವೋ ಆ ಹದದಲ್ಲಿ ಕಲಸಿದರೆ ಸಾಕು. ನೋಡಿ, ಈ ಥರ ಕೈ ಬಿಡಲಾರ್ದ ತಿರುಗಿಸ್ತಾ ಹೋಗಬೇಕು. ಈಗಿದು ಹದವಾಗಿದೆ, ಸ್ಪೂನ್ ತೆಗೆದು ಬಿಡ್ತೇನೆ ನಾನು. ನೋಡಿ, ಈ ಹಿಟ್ಟು ಕಲಸುವಷ್ಟರಲ್ಲಿ ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್ ಈ ಕಡೆಗೆ. ಇಲ್ಲಿ ನೋಡಿ, ಒಂದೊಂದೇ ನಾನು ಈ ಥರ ಅದ್ದಿ ನೋಡಿ ಇಷ್ಟು ನೀಟಾಗಿ ಬಿಡಬೇಕು Hirekayi bajji. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಹದವಾಗಿದೆ, ಕರೆಕ್ಟಾಗಿದೆ.
ಚೆನ್ನಾಗಿದೆ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೈಡ್ ಡಿಶ್ ಅದು ಸೂಪರಾಗಿರುತ್ತೆ. ನೋಡಿ ಬಜ್ಜಿ ಈಗ ಈ ಕಡೆ ಏನು ಮೊದಲು ಹಾಕಿದ್ದು ತಿರುಗಿಸಿ ಹಾಕ್ಕೊಳ್ಳೋಣ ಫ್ರೆಂಡ್ಸ. ತುಂಬ ಚೆನ್ನಾಗಿ ನೋಡಿ, ಅಂಟ್ಕೊಂಡಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗಿರ್ತವೆ ನೋಡಿ. ಸಾಯಂಕಾಲ ಈಗ ಮಳೆ ಬರೋ ಟೈಮಲ್ಲಿ ಈ ಥರ ಮಳೆ ಬರುವಾಗ ಚಾ ಕಾಫಿ ಒಟ್ಟಿಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ Hirekayi bajji ಕರೆಕ್ಟಾಗಿದೆ, ಈಗ ಸೂಪರಾಗಿದೆ ನೋಡಿ. ಯಾವ ಥರ ಉಬ್ಬಿದಾವಲ್ಲ, ಮೇಲ್ಗಡೆ ಗರಿ ಗರಿಯಾಗಿ ಬಂದಿರ್ತದೆ, ಒಳಗಡೆ ಹೀರೆಕಾಯಿ ಇರೋದ್ರಿಂದ ಸಾಫ್ಟಾಗಿರುತ್ತದೆ, ತುಂಬ ಚೆನ್ನಾಗಿರುತ್ತೆ. ಈಗ ತಕೊಂಡ್ಬಿಡ್ತೇನೆ ಬಜ್ಜಿನ, ರೆಡಿಯಾಗಿದ್ದಾವೆ. ತುಂಬ ಹೊತ್ತು ತಗೊಳ್ಳಲ್ಲ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಇದು. ನೋಡಿ, ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರನ್ನು ಹಾಕ್ಕೊಳ್ಳಿ ಪ್ಲೇಟಲ್ಲಿ. ನೋಡಿ, ಇದರೊಟ್ಟಿಗೆ ಒಂದು ಕಪ್ಪು ಚಹಾ ಇದ್ದುಬಿಟ್ರೆ ಸೂಪರ ಸೂಪರ್. ನೋಡಿ Hirekayi bajji ರೆಡಿಯಾಗಿದೆ ಫ್ರೆಂಡ್ಸ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. Hirekayi bajji ನೋಡಿ ರೆಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿರ್ತದೆ. ನೋಡಿ ಎಷ್ಟು ಉಬ್ಬಿದೆ ಬಜ್ಜಿ, ಸೋಡಾ ಪುಡಿ ಹಾಕಿಲ್ಲ, ಏನೂ ಇಲ್ಲ, ಸಿಂಪಲ್ಲಾಗಿ ನೋಡಿ ಒಳಗಡೆ ಸಹ ಸಾಫ್ಟಾಗಿ ಬಜ್ಜಿ ಎಲ್ಲ ಹೇಗೆ ಎಣ್ಣೆಯಲ್ಲಿ ಬೆಂದಿದೆ. ತಿನ್ನಲಿಕ್ಕಂತೂ ಸೂಪರ್. ನೋಡಿ ಒಳಗಡೆ ಎಷ್ಟು ಫಳ್ಳಾಗಿದೆ. ನಾವು ಇದಕ್ಕೆ ಏನೂ ಹಾಕಿಲ್ಲ, ಏನೂ ಆಗಲಿ ಸೋಡಾ ಪುಡಿ ಆಗಲಿ, ಆದರೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಸೈಡ್ ಡಿಶಾಗಿ ಸೂಪರ್ ಇರುತ್ತೆ. ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಸಾಯಂಕಾಲ ಕಡಬು ರೆಡಿಯಾಗತ್ತವು ಫ್ರೆಂಡ್ಸ. ನೋಡಿ ಕುದೀತಾ ಇದ್ದಾವೆ. ನೋಡಿ ಒಂದೊಂದಾಗಿ ತಾವೇ ಬಿಟ್ಕೋತಾವೆ ನೋಡಿ ಎಷ್ಟು ಚೆನ್ನಾಗಿ. ಇದ್ರದ್ದು ರೆಸಿಪಿ ಸಹ ಶೇರ್ ಮಾಡಿದ್ದೇನೆ. ನಮ್ಮ ಮನೆಯವರಿಗೆ ನಾವು ಚಪಾತಿ ಮಾಡ್ತೀವಿ ಅಂದರೆ ಬೇಡ, ಇದೇ ಮಾಡ್ಬೇಕಂತಾರೋ ಫ್ರೆಂಡ್ಸ್, ಅದಕ್ಕಾಗಿ. ಮತ್ತು ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಈ ಥರ ತಿರುಗಿಸಿ ಹಾಕ್ಕೋಬೇಕು. ಆದಷ್ಟು ಇಂಥ ಪಾತ್ರೆದಲ್ಲಿ ಕುದಿಸ್ಕೊಂಡ್ರೆ ಒಳ್ಳೆಯದು, ಬೇಗ ಬೇಗ ಬರುತ್ತೆ. ಇಲ್ಲಿ ನೋಡಿ ನಮ್ಮ ಯಜಮಾನ್ರು ಊಟ ಮಾಡತ್ತಾರೆ. ಏನು ಯಜಮಾನ್ರು ಊಟ ಮಾಡತ್ತೀರಿ? ಅವ್ರು ಬಿಸಿ ಬಿಸಿ ತಿಂತಾ ಇದ್ದಾರೆ ಫ್ರೆಂಡ್ಸ್. ಚಟ್ನಿ, ಹೀರೆಕಾಯಿ ಚಟ್ನಿ ಮತ್ತು ಸ್ವಲ್ಪ ಗ್ಯಾಸ್ ಇದು ಸಿಡಿತೈತಿ, ಒರೆಸ್ಕೊತ ಇರು, ಸಿಡಿತೈತಿ ಫ್ರೆಂಡ್ಸ್. ಇವಳಿಗೆ ಕೂಡ ನಿದ್ದೆ ಬರ್ತಾಯಿದೆ, ಟೈಮ್ ಆಗಿದೆಯಲ್ಲ ಆಲ್ರೆಡಿ, ಅದಕ್ಕಾಗಿ.
ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ. ನಾನು ಇಲ್ಲಿ ಹಾಕೊಂಡಿದ್ದೀನಿ ನೋಡಿ ಚಟ್ನಿ, ಹೀರೆಕಾಯಿ ಪಲ್ಯ. ಹೀರೆಕಾಯಿ ಚಟ್ನಿ ಹೇಗಾಗಿತ್ತು ರೀ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಅಲ್ಲ? ಸಿಪ್ಪೆ ಉಪಯೋಗಿಸಿ ಮಾಡಿರೋಂಥ ಚಟ್ನಿ. ಇದನ್ನು ಯಾವ ಟೈಮಲ್ಲಿ ನಮ್ಮವ್ವ ಮಾಡಿಕೊಡ್ತಾಳೆ ಗೊತ್ತೈತೇನ್ರಿ? ನಮಗೆ ಡಿಲಿವರಿ ಆದಾಗ ನಮ್ಮವ್ವ ಮಾಡಿಕೊಡ್ತಾಳೆ ನೋಡಿ ಫ್ರೆಂಡ್ಸ್ ಇದನ್ನು. ಹೀರೆಕಾಯಿ ಸಿಪ್ಪೆನೂ ವೇಸ್ಟ್ ಮಾಡಬಾರ್ದು ಅಂಥೇಳಿ ಚಟ್ನಿ. ಶ್ರೇಯಮ್ಮ ಆವಾಗಲೇ ಕುಟ್ಟಿದ್ಲಲ್ಲ, ಟೇಸ್ಟ್ ಆಗೈತಲ್ಲ? ಅದ್ರ ತುಪ್ಪ ಹಾಕೊಂಡ್ ತಿಂದ್ರೆ
ಸೂಪರ್.
ಹೌದಿಲ್ಲ ರೀ?
ಹೌದು.
ತುಪ್ಪ ಹಾಕೊಂಡ್ ತಿಂದ್ರೆ ಮಸ್ತ್ ಫ್ರೆಂಡ್ಸ. ಆದರೆ ನಮ್ಮ ಮನೇಲಿ ತುಪ್ಪ ಯಾರೂ ತಿನ್ನಲ್ಲ. ಎಣ್ಣೆ ಹಾಕೋತೀರೇನು?
ಇಲ್ಲಪ್ಪ.
ಮೊಸರು ಬೇಕಾ? ಬೇಡ.
ಬೇಡ ಮೇಡಮ್.
ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಟೇಸ್ಟ್ ಅಂತೂ ಮಸ್ತಾಗುತ್ತೆ ಇದು. ಬಿಸಿ ರೊಟ್ಟಿಗೆ ಅಂತೂ ಮಸ್ತಾಗಿರುತ್ತೆ. ಡೆಲಿವರಿ ಆಗಿರ್ತದಲ್ಲ ಅವ್ರಿಗಂತೂ ನೋಡಿ ಸೂಪರ್ ಇದು. ಇದರಲ್ಲಿ ಡೆಲಿವರಿ ಆದವ್ರಿಗೆ ಸ್ವಲ್ಪ ಮೆಣಸನ್ನು ಕಮ್ಮಿ ಹಾಕ್ತಾರೆ. ಈಗ ಉಪಕಾರ ಕರೆಕ್ಟ್ ಐತ್ರಿ?
ಹ್ಞೂ, ಕರೆಕ್ಟ್ ಉಂಟು.
ಬಜ್ಜಿದಾವೆ ಇಲ್ಲಿ ತೋರಿ ಫ್ರೆಂಡ್ಸ. ಈಗ ಊಟ ಮಾಡ್ತೀವಿ. ಇವತ್ತಿನ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಶುಭರಾತ್ರಿ, ಗುಡ್ ನೈಟ್.